ಬೀಜದ ಕಟ್ಟಿದ ಈ ಗೂಡು ಇರಲಿ ಇರಲಿ ಹೀಗೆ, ಪ್ರಕೃತಿ ಕೊಟ್ಟ ಕೊಡುಗೆ. ಬೀಜದ ಕಟ್ಟಿದ ಈ ಗೂಡು ಇರಲಿ ಇರಲಿ ಹೀಗೆ, ಪ್ರಕೃತಿ ಕೊಟ್ಟ ಕೊಡುಗೆ. ಈ ನೆಲ, ಈ ಜಲ, ಈ ನಾಡು, ಈ ನಾಡು, ಈ ನಾಡು, ಈ ನಾಡು.
ಕುಶಾಲ್ ಅವರು ಇವಾಗ ಏನ್ ಹೇಳ್ತಾರೆ? ಒಣ ಕಸ ಅಂದ್ರೇನು, ಇದು ಹೇಗೆ ಕಡಿಮೆ ಮಾಡ್ಬೇಕು ಅನ್ನೋದು ಹೇಳ್ತಾರೆ.
ಈ ರೋಡಲ್ಲೆಲ್ಲ ಏನಪ್ಪ ಐಸ್ ಕ್ರೀಮು, ಕುರ್ಕುರೆ ಅವೆಲ್ಲ ತಿನ್ಬಾರ್ದು. ಅವನ್ನೆಲ್ಲ ತಿಂದ್ರೆ ತಿಂತೀವಿ, ಕೆಲವರು ತಿಂತಾರೆ ಅದನ್ನ.
ಕಸನೆಲ್ಲ ಡಿವೈಡ್ ಮಾಡ್ತೀಯ ಒಂದೊಂದು ಡಬ್ಬದಲ್ಲಿ. ಹಸಿ ಕಸ ಯಾವ್ದಕ್ಕೆ ಹೋಗುತ್ತೆ? ಹಸಿ ಕಸ ಯಾವ್ದಕ್ಕೆ ಹೋಗುತ್ತೆ? ಯಾರು ಹೇಳ್ತೀರಾ? ಯಾರು? ಈ ಕಡೆ ಬನ್ನಿ. ಹಸಿ ಕಸ ಗೊಬ್ಬರಕ್ಕೆ ಹೋಗುತ್ತೆ. ವೆರಿ ಗುಡ್, ಕ್ಲಾಪ್ ಮಾಡಿ.
ರೆಡ್ ಅಲ್ಲಿ ಏನು ಹೋಗುತ್ತೆ? ಕೆಂಪು ಕಲರ್ ಅಲ್ಲಿ ಮತ್ತೆ ಡೈಪರ್, ಪ್ಯಾಡ್ ಎಲ್ಲ ರೆಡ್ ಡಬ್ಬದಲ್ಲಿ ಹೋಗುತ್ತೆ. ಮತ್ತೆ ಲಾಸ್ಟ್ ಅದು ಏನದು? Black colour, grey colour box. Waste ಅಂದ್ರೆ ಏನು?
ವೈರ್ಗಳಿರುತ್ತೆ, ಮತ್ತೆ ಸ್ವಿಚ್ ಬೋರ್ಡ್ಸ್ ಎಲ್ಲ ಬರ್ತದಲ್ಲ, ಸ್ವಿಚ್ ಬೋರ್ಡ್ಸ್, ಆಮೇಲೆ ಶೆಲ್ಗಳು ತರ್ತೀವಲ್ಲ, ಆ ಶೆಲ್ಗಳು, ಅದಾದ್ಮೇಲೆ ಎಲೆಕ್ಟ್ರಾನಿಕ್ ಇಂದ ಏನೇನು ಕೆಲಸ ಮಾಡುತ್ತಲ್ಲ ಆ ವಸ್ತುಗಳನ್ನ ಎಸೆಯೋದು.
ಇದೆಲ್ಲ ವೇಸ್ಟ್ ಅಂದ್ರೆ ಅವ್ರು ಹೇಳ್ತಾರೆ, ಹೆಸರು ನಿಮ್ದು? ಸಪ್ರೀತಿ. ಸಪ್ರೀತಿ ಹೇಳಿದ್ರಲ್ಲ, ಆಲ್ ಎಲೆಕ್ಟ್ರಾನಿಕ್ ಐಟಮ್ಸ್, ಮತ್ತೆ ನಿಮ್ದು ಲ್ಯಾಪ್ಟಾಪ್, ಹಳೆ ಚಾರ್ಜರ್ ಎಲ್ಲ ಇದು ಬಂದು ಯಾವ್ದ್ರಲ್ಲಿ ಹೋಗುತ್ತೆ? ಎಲೆಕ್ಟ್ರಾನಿಕ್ ವೇಸ್ಟ್ ಅಲ್ಲಿ ಹೋಗುತ್ತೆ. ಈಗ ನಿಮ್ಮ ಮನೆಯಲ್ಲಿ ಅಲ್ಲಿ ಜಾಗ ಇರಲ್ಲ, ಕರೆಕ್ಟ್ ಹೌದಾ? ಬಟ್ ನೀವು ಬಿಸಾಕ್ಬಾರ್ದು, ಅದೆಲ್ಲ ಒಟ್ಟು ಮಾಡ್ಕೊಂಡು ಇರ್ಬೇಕು. ನಾವು ಹೇಳ್ತೀವಿ ಏನ್ ಮಾಡೋದಂತ. ಓಕೆ, ಸೊ ಅದು ಹಾಕೋ ಜಾಗ ಬೇರೆ ಇರುತ್ತೆ. ನೀವು ಇದ್ರಲ್ಲಿ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ? ಎಲ್ಲ ಹಾನಿಕಾರಕ ಕೆಮಿಕಲ್ಸ್ ಎಲ್ಲ ಇರುತ್ತೆ ಅಲ್ಲ, ಅದೆಲ್ಲ ಮಿಕ್ಸ್ ಹಾಕೊಂಡು ಅದು ಎಲ್ಲ ಡೇಂಜರ್ ಆಗುತ್ತೆ. ಓಕೆ, ಹೆಲ್ತ್ ಇಫೆಕ್ಟ್ ಆಗುತ್ತೆ. ಸೊ ಅದಕ್ಕೆ ನೀವು ಎಲ್ಲ ಮಿಕ್ಸ್ ಮಾತ್ರ ಮಾಡಬಾರ್ದು. ಇದೆಲ್ಲ ನೋಡಿ, ಈ ತರ ಆಗೋಗಿದೆ ನಮ್ಮ ಈ ತರ ಎಲ್ಲ ಡೇಂಜರ್ ಆಗ್ತಾ ಇದೆ ಎನ್ವೈರನ್ಮೆಂಟ್ಗೆ. ಹಾನಿ, ಪರಿಸರ ನಮ್ಗೆ ತುಂಬಾ ಡೇಂಜರಸ್ ಸ್ಟೇಜ್ ನಲ್ಲಿ ಇದೆ. ಈ ತರ ನಮ್ದೇ ಕೆಲಸ ಇದೆಲ್ಲ. ಇದ್ರಲ್ಲಿ ಏನು ತುಂಬಾ ಕೆಮಿಕಲ್ಸ್ ಇರುತ್ತೆ. ಅದು ಕೆಮಿಕಲ್ಸ್ ಏನಾಗುತ್ತೆ? ಅದು ಕೆಮಿಕಲ್ಸ್ ಮಿಕ್ಸ್ ಆಗುತ್ತೆ.
800 ವರ್ಷ. ಹಂಗಾರೆ 800 ವರ್ಷದವರೆಗೆ ನಾವು ಬದುಕ್ತೀವಾ? ಇಲ್ಲ ಅಲ್ವಾ?
ನಮ್ಮ ಮುಂದಿನ ಪೀಳಿಗೆಗೆ ಭೂಮಿ ಬಿಟ್ಟು ಹೋಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಸಪ್ರೇಟ್ ಮಾಡಿ ಮತ್ತೆ ಪುನಃ ಬಳಕೆ ಮಾಡೋದಿಕ್ಕೆ, ಅಂದ್ರೆ ರೀಸೈಕಲ್ ಮಾಡ್ಕೊಂಡು ಮತ್ತೆ ಕಂಪ್ಯೂಟರ್ ಮತ್ತೆ ಏನಾದ್ರು ಮಾಡ್ಬೇಕಂದ್ರೆ ಭೂಮಿ ಒಳಗೆ ಕಳ್ಸಂಗೆ ಮತ್ತೆ ನಮ್ ಕಡೆ ಡಸ್ಟ್ಬಿನ್ ಅಲ್ಲಿ ಹಾಕೊಂಡ್ರೆ ನಾವು ರೀಸೈಕಲ್ ಮಾಡ್ಬೋದು, ರೀಯೂಸ್ ಮಾಡ್ಬೋದು ಅಲ್ವಾ? ಹ? ಮಾಡ್ತೀರಾ?
ಇವಾಗ ನಾವು ಹೊಸ ಪ್ಲಾಸ್ಟಿಕ್ ತಗೊಂಡು ರೀಸೈಕಲ್ ಅಲ್ಲ, ಹೊಸ ವಸ್ತುಗಳು ಮಾಡೋ ಬದಲು ಹಳೆ ವಸ್ತುಗಳನ್ನ ತಗೊಂಡು ರೀಸೈಕಲ್ ಮಾಡ್ಬೋದು.
ರೀಸೈಕಲ್ ಮಾಡ್ಬೋದಲ್ವಾ? ಒಂದು ರೀಸೈಕಲ್ ಆಯ್ತು. ಇವಾಗ ಕಡಿಮೆ ಮಾಡೋದಕ್ಕೆ ಪುನಃ ಮರುಬಳಕೆಗೆ ಆಯ್ತು. ಕಡಿಮೆ ಮಾಡ್ಬೇಕಲ್ಲ, ಇವಾಗ ಪ್ಲಾಸ್ಟಿಕ್ ನ ಕಡಿಮೆ ಮಾಡ್ಬೇಕಲ್ವಾ?
ಸರ್, ಅದಕ್ಕೆ
ಹಾ.
ಸರ್, ಇವಾಗ ರೀಸೈಕಲ್ ಕಡಿಮೆ ಮಾಡಬೇಕು ಅಂದರೆ ಇವಾಗ ಜಾಸ್ತಿ ಬಾಟ್ಲುಗಳನ್ನೆಲ್ಲ ಯೂಸ್ ಮಾಡೋದನ್ನ ಬಳಕೆ ಮಾಡೋದ್ರಿಂದ ಬೇರೆ ಬೇರೆ ವಸ್ತುಗಳಿಗೆ ಪರಿವರ್ತನೆ ಮಾಡಬೇಕು. ಹೇಗಂದರೆ ಇವಾಗ ಪ್ಲಾಸ್ಟಿಕ್ ಬಾಟ್ಲು ಕಟ್ ಮಾಡಿ ಅದರಿಂದ ನಾವು ಬೇರೆ ವಸ್ತು ಮಾಡ್ಬೋದು.
ಓಕೆ, ನಿಮ್ ಶಾಲೆಯಲ್ಲಿ ಮಾಡಿದೀರಾ ಪ್ಲಾಸ್ಟಿಕ್ ಬಾಟಲ್ಗಳು ವೇಸ್ಟ್ ಆಗಿರುತ್ತಲ್ಲ ಬಾಟಲ್ ಯಾರ್ಯಾರು ಮಾಡಿರೋದಿದ್ರೆ ತಗೊಂಬಂದ್ ತೋರಿಸ್ತೀರಾ ಇಲ್ಲಿ ನಿಮ್ ಶಾಲೆಯಲ್ಲಿ ಇದ್ರೆ? ಈ ತರ ಯಾರು ಮಾಡ್ಕೊಂಡಿದ್ದೀರಾ ನಿಮ್ ಶಾಲೆಯಲ್ಲಿ ಟೇಬಲ್ ಮೇಲೆ ಇಡೋದಕ್ಕೆ? ಮಾಡಿದ್ಯಾ? ಎಲ್ಲರೂ ಮಾಡಿದ್ದೀರಾ? ಓಕೆ, ನೋಡಿ, ಎಕ್ಸಾಕ್ಟ್ಲಿ ನೋಡಿ, ಇದು ಪೇಪರ್ ಇಂದ, ನ್ಯೂಸ್ ಪೇಪರ್ ಇದೆಯಲ್ವಾ?
ಇದು ನ್ಯೂಸ್ ಪೇಪರ್.
ಇದು ನ್ಯೂಸ್ ಪೇಪರ್ ಇಂದ ರೋಲ್ ಮಾಡಿ. ನಿಮ್ದ ನೋಟ್ಬುಕ್ ಯೂಸ್ ಮಾಡಿರ್ತೀರಲ್ವಾ? ಇವಾಗ ಎಕ್ಸಾಮ್ ಮುಗೀತು ಅಂದ್ರೆ ಏನ್ ಮಾಡ್ತೀರಾ? ಹಳೆ ಬುಕ್ ಎಲ್ಲ ಏನ್ ಮಾಡ್ತೀರಾ? ಗುಜರಿಗೆ ಹಾಕ್ತೀರಲ್ಲ, ಅದ್ರ ಬದಲು ರೋಲ್ ರೋಲ್ ತರ ಮಾಡ್ಬಿಟ್ಟು ಬುಕ್ಸ್ ತರ ಈ ತರ ಪೆನ್ ಸ್ಟ್ಯಾಂಡ್ ನಿಮ್ ಮನೇಲಿ ಏನಾದ್ರು ಇಡೋದಿಕ್ಕೆ ಗಟ್ಟಿಯಾಗಿರುತ್ತೆ. ಪೇಪರ್ ಯಾವ್ದ್ರಿಂದ ಬರುತ್ತೆ? ಮರದಿಂದ ಬರುತ್ತಲ್ವಾ? ಒಂದು ಮರನ ಸಾಕಿ ಬೆಳೆಸೋದಕ್ಕೆ ಎಷ್ಟು ವರ್ಷ ಬೇಕಾಗುತ್ತೆ? ಎಷ್ಟು ದಿನದಲ್ಲಿ ಯೂಸ್ ಹಾಳು ಮಾಡ್ತಾರೆ? ಅರ್ಧ. ಅವಾಗ ಏನಾಯ್ತು? ನಮ್ಮ ಮರ, ನಮ್ಮ ಪೇಪರ್ನ ಉತ್ಪಾದನೆ ಮಾಡಿ ಮರ ಕಡಿತೀರಲ್ವಾ? ಅದನ್ನ ಏನ್ ಮಾಡ್ಬೇಕು? ಪರಿಸರ ಉಳಿಸ್ಬೇಕು ಅಂದ್ರೆ ಪೇಪರ್ನ ರಿಯೂಸ್ ಮಾಡ್ಕೊಂಡು ಪೆನ್ ಸ್ಟ್ಯಾಂಡು ಮಾಡಿ ಅದನ್ನ ಯುಟಿಲೈಸ್ ಮಾಡ್ಬೇಕಲ್ವಾ? ಓಕೆ ಅಮ್ಮ, thank you. ನೋಡಿ ಮಕ್ಕಳ, ನಮ್ಮ ಬಟ್ಟೆ ವೇಸ್ಟ್ ಆಯ್ತು ಅಂತಂತೇಳಿ ಬಿಸಾಕ ಬದಲು, ಭೂಮಿಗೆ ಹೋಗೋದ್ರ ಬದಲು ಏನಾಯ್ತು? ಹಾಸಿಗೆ, ದಿಂಬು, ಗೊಂಬೆಗಳು ಮಾಡ್ಬೋದಲ್ವಾ? ಅದೇ ರೀತಿ ಇನ್ನು ನಿಮ್ಮ ಬಟ್ಟೆಗಳು, ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಇದೆಲ್ಲ ಇರುತ್ತಲ್ವಾ? ಪ್ರತಿಯೊಬ್ರು ಏನ್ ಮಾಡ್ತೀವಿ ಹೇಳಿ? ಪ್ರತಿಯೊಬ್ರು ಏನ್ ಮಾಡ್ತೀರಾ?
ಬಟ್ಟೆ ತಗೊಂಡಿದ್ವಲ್ಲ, ಅದೇ ಬಟ್ಟೆಯಿಂದ ರಿಂಗ್ ಮಾಡಿದ್ದಾರೆ. ಮತ್ತೆ ನಾವು ಕೂಡ ಕೊರೋನಾ ಟೈಮ್ಸಲ್ಲಿ ಈ ಜೀನ್ಸ್ ಪ್ಯಾಂಟ್ಗಳು, ಟಾಪ್ಗಳನ್ನೆಲ್ಲ ಸೇರಿ ಈ ಥರ ಮಾಡಿಬಿಟ್ಟು ಅದರಲ್ಲಿ ಬುಕ್ಸ್ ಇಟ್ಕೊಳ್ಳೋದು, ಹಳೆ ಬುಕ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಅಂತ ಮನೇಲಿ ಇಟ್ಕೊಂಡಿದ್ದಾರೆ.
ವೆರಿ ಗುಡ್, ಕ್ಲಾಪ್ಸ್ ಮಾಡಿ ಮಕ್ಕಳ. ಇದು ಈಕೋ ಬ್ರಿಕ್ಸ್ ಅಂತ ಹೇಳಿ ಇವನು ಹೇಳ್ತಾ ಇರೋದು ಬಾಟಲ್ ಅಲ್ಲಿ ಆಟ ಸಾಮಾನು ತರ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾನೆ. ಇವಾಗ ನಾವ್ ಹೇಳ್ಕೊಡ್ತಾ ಇರೋದು ಏನಂದ್ರೆ, ನಿಮ್ ಶಾಲೆಯಲ್ಲಿ ಯಾರ್ಯಾರು ಚಾಕ್ಲೇಟ್ ತಿಂತೀರಾ ಕೈ ಎತ್ತಿ. ಅಮ್ಮ, ಎಲ್ಲರೂ ಚಾಕ್ಲೇಟ್ ತಿಂತೀರಾ? ಯಾವ ತರ ಚಾಕ್ಲೇಟ್ ತಿಂತೀರಾ? ಯಾರಾದ್ರೂ ಒಬ್ರು ಹೇಳ್ತೀರಾ? ನೋಡಿ ಮಕ್ಕಳ, ನಿನ್ನ ಹೆಸರೇನು? ರೋಹಿತ್ ಏನ್ ಮಾಡಿದಾನೆ? ಬುದ್ಧಿವಂತ ಅವನು, ನಮ್ಮಂಗೆ ಎಲ್ಲರಿಗಿನ್ನೂ ಇಂಟೆಲಿಜೆಂಟ್ ಅಲ್ವಾ? ಅವನೇನ್ ಮಾಡ್ತಾನೆ? ಚಾಕ್ಲೇಟ್ ತಿಂದಿದ್ದನ್ನ ಜೋಬಲ್ಲಿ ಇಟ್ಕೊಂಡಿದ್ದಾನೆ. ನಿಂದು ಚಾಕ್ಲೇಟ್ ಕವರ? ಓಕೆ, ಇಟ್ಕೊಂತೀನಿ. ರೋಹಿತ್ ಏನ್ ಮಾಡ್ತಾನೆ ಇವಾಗ? ಚಾಕ್ಲೇಟ್ ಈ ತರ ಕವರ್ ಈ ಬಾಟಲ್ ಅಲ್ಲಿ ತುಂಬಿಸ್ತಾನೆ. ಹಾಕಪ್ಪ. ಇವಾಗ ನಿಮ್ ಜೋಬಲ್ಲಿರೋ ಚಾಕ್ಲೇಟ್ ಕವರ್ ಇದ್ರೆ ಹಾಕಿ. ಯಾರ ಹತ್ರ ಇದೆ? Very good, very good. ಭೂಮಿಗೆ ಕರಗದಂಗೆ ಈ ತರ ಕೋಕೋ ಬ್ರಿಕ್ಸ್ ಅಂತ ರೆಡಿ ಮಾಡ್ಬಿಟ್ಟು ನಿಮ್ ಶಾಲಾ ಆವರಣದಲ್ಲಿ ಗಿಡ ಇರುತ್ತಲ್ವಾ, ಇಲ್ಲ ಇಲ್ಲಿ ಮುಂದ್ಗಡೆ ಕೂತ್ಕೊಂಡು ಕಟ್ಟೆ ತರ ಮಾಡ್ಬೋದು. ನೋಡಿ, ಈ ತರ ಕಟ್ಟೆ ತರ ಮಾಡ್ಬೋದು. ಈ ತರ ಬಾಟಲ್ ಸಹಾಯದಿಂದ ಈ ತರ ಕಟ್ಟೆ ಮಾಡ್ಬೋದು. ಮಾಡ್ತೀರಾ? ಎಲ್ಲರೂ ಸೇರಿ ಮಾಡ್ತೀರಾ? ಓಕೆ.
1ನೇ ಕ್ಲಾಸಲ್ಲಿ ಓದ್ತಾ ಇದ್ದೀನಿ. ನನ್ನ ಶಾಲೆ ಹೆಸರು GHPS Srigandhakavu. ಮೊದಲು ನಮಗೆ ಗೊತ್ತಿರಲಿಲ್ಲ ಈ ಪ್ಲಾಸ್ಟಿಕ್ನೆಲ್ಲ ಈ ಥರ ಅಂದರೆ ಎಲ್ಲೆಲ್ಲಿ ಬೇಕಲ್ಲಲ್ಲಿ ಎಸಿಬಾರ್ದು ಅಂತ, ಡಸ್ಟ್ಬಿನ್ಗೆ ಹಾಕಬೇಕು ಅಂತ ಗೊತ್ತಿತ್ತು. ಆದರೆ ಡಸ್ಟ್ಬಿನ್ಗಳಲ್ಲೂ ವಿಧ ಇದೆ ಅಂತ ನಮಗೆ ಗೊತ್ತಿದ್ದು ಎರಡೇ ವಿಧ, ಮೂರೇ ವಿಧಗಳು. ಅದರಲ್ಲೂ ಗೊತ್ತಿರಲಿಲ್ಲ ಈ ರೀತಿ. ಇವಾಗ ಒಂದು ಚಿತ್ರ ತೋರಿಸಿದ್ರು ನಮಗೆ, ಅದರಲ್ಲಿ ಪ್ಲಾಸ್ಟಿಕ್ಗಳ ರಾಶಿನೇ ಇತ್ತು. ನಾವು ಅಂದ್ಕೊಂಡಿದ್ವಿ ನಾವಿಲ್ಲಿ ನೋಡೋದೇ ಜಾಸ್ತಿ ಕಸ ಅಂತ. ಆದರೆ ನಮಗೆ ಈ ಥರ ಎಲ್ಲ ಆಗಿದೆ ಅಂತ ಗೊತ್ತಿಲ್ಲ. ಇವಾಗ ಅನ್ನಿಸ್ತಾ ಇದೆ, ಮುಂದಿನ ಪೀಳಿಗೆಗೆ ನಾವು ಮರ ಗಿಡಗಳನ್ನ ನೋಡ್ತೀವೋ ಅಥವಾ ಪ್ಲಾಸ್ಟಿಕ್ನ ಮರ ಗಿಡಗಳನ್ನ ನೋಡ್ತೀವೋ ಅಂತ. ನಾವು ಯಾವ ರೀತಿ ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡಬೇಕು ಅಂತ ಇವ್ರು ಬಂದ್ಬಿಟ್ಟು ನಮಗೆ ಹೇಳ್ಕೊಟ್ಟಿದ್ದು ನಮಗೆ ತುಂಬ ಖುಷಿ ಆಯಿತು. ಮತ್ತು ಇನ್ನೊಂದೇನೆಂದರೆ, ನಾವು ಪ್ಲಾಸ್ಟಿಕ್ ನಾವು ಉಪಯೋಗಿಸೋದ್ರಿಂದ ನಮ್ಮ ಭೂಮಿಲಿ ಏನೇನೆಲ್ಲ ಆಗ್ತಾ ಇದೆ ಅಂತಲೂ ನಮಗೆ ಇವಾಗ ಅರಿವಿಗೆ ಬಂದಿದೆ. ಮತ್ತು ಇನ್ನೊಂದ್ಸತಿ ಯಾರೂ ಈ ತಪ್ಪನ್ನ ಮಾಡೋಕ್ಕೆ ಹೋಗಲ್ಲ. ಮತ್ತು ಏನಂದರೆ, ನಾವು ಈ ಬಟ್ಟೆಗಳನ್ನ ಎಸೆಯೋದು ಬಿಟ್ಟು ಅದರಿಂದ ಹೇಗೆ ಉಪಯೋಗಿಸ್ಕೋಬೋದು, ಒಂದು ಪೇಪರ್ನ ಹೇಗೆ ಉಪಯೋಗಿಸ್ಕೋಬೋದು, ಪ್ಲಾಸ್ಟಿಕ್ನ ಬಾಟಲ್ ಒಳಗೆ ಬಿಟ್ಟು ಆ ಬಾಟಲಿಂದ ನಾವು ಯಾವ್ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ರು. ಈ ರೀತಿ ಅವ್ರ ಟೈಮ್, ಅವರ ಒಂದು ಟೈಮ್ನ ನಮಗೆ ಕೊಟ್ಟಿದ್ದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಸ್ಕೂಲ್ ಹೆಸರು ಶ್ರೀಗಂಧದ ಕಾವಲು. ಮೊದಲನೇದಾಗಿ ನಮಗೆ ಸರ್ ಇವರು ನಮಗೆ ಕಸದಲ್ಲಿ ನಾಲ್ಕು ವಿಧ ಇದೆ ಅಂತ ಹೇಳ್ಕೊಂಡ್ಕೊಟ್ರು ಮತ್ತು ತಿಳಿಸ್ಕೊಂಡ್ಕೊಟ್ರು. ಮತ್ತು ರೀಸೈಕಲ್ ಹೇಗೆ ಮಾಡಬೇಕು, ಅದರಿಂದ ಪ್ಲಾಸ್ಟಿಕ್ಕಿಂದ ಏನು ತೊಂದರೆ ಆಗುತ್ತೆ ಅದ್ರ ಬಗ್ಗೆ ಎಲ್ಲ ಹೇಳಿದ್ರು. ಮತ್ತು ಪ್ಲಾಸ್ಟಿಕ್ನ ಬಳಕೆ ಬಿಟ್ಟು ಮರದ ಅಲ್ಲ ಚೀಲದ್ದು ಬಟ್ಟೆಗಳಿಂದ ಏನು ಮಾಡ್ಕೋಬೋದು ಅದರಿಂದ ಅದ್ರ ಬಗ್ಗೆ ಹೇಳ್ಕೊಂಡ್ಕೊಟ್ರು. ಮತ್ತು ಮರಗಳನ್ನ ಕಡಿಯೋದ್ರಿಂದ ಹೇಗೆ ಪೊಲ್ಯೂಷನ್ ಆಗ್ತಿದೆ ಅದ್ರ ಬಗ್ಗೆನೂ ಹೇಳಿದ್ರು. ಮತ್ತು ಪ್ಲಾಸ್ಟಿಕ್ನಿಂದ ಇದು ಪ್ಲಾಸ್ಟಿಕ್ ಬಿಟ್ಟು ಇದು ಸ್ಟೀಲ್ ಬಾಟ್ಲುಗಳನ್ನೆಲ್ಲ ಬಳಸಬೇಕು ಅಂತ ಎಲ್ಲ ಹೇಳಿದ್ರು. ಒಟ್ಟಾರೆ ಪ್ಲಾಸ್ಟಿಕ್ನ ಬಳಕೆನ ಕಡಿಮೆ ಮಾಡಬೇಕು ಅಂತ ಹೇಳಿದ್ರು.
ಉತ್ತಮ ಮಕ್ಕಳಾದ ನಾವುಗಳು ನಮ್ಮ ಭೂಮಿ, ನಮ್ಮ ಪರಿಸರ ಸಂರಕ್ಷಣೆ ಮಾಡಲು ನಾವು ಪ್ಲಾಸ್ಟಿಕ್ ಅನ್ನು ಕಡಿಮೆ ಉಪಯೋಗಿಸುತ್ತೇವೆ, ಮರುಬಳಕೆ ಮಾಡುತ್ತೇವೆ. ಹಳೆಯ ವಸ್ತುಗಳನ್ನು ಪುನಃ ಉಪಯೋಗಿಸುತ್ತೇವೆ ಎಂದು ಮುಂದಿನ ಪೀಳಿಗೆಗೆ ನಮ್ಮ ಭೂಮಿಯನ್ನು ನಾವು ಮಕ್ಕಳಾದ ಎಲ್ಲರೂ ಸಂರಕ್ಷಣೆ ಮಾಡಲು ಪಣ ತೊಡುತ್ತಿದ್ದೇವೆ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಟೈಮ್ಸ್ ಆಫ್ ಇಂಡಿಯಾ ವತಿಯಿಂದ, ಟೈಮ್ಸ್ ಆಫ್ ಇಂಡಿಯಾ ಅನ್ನೋದು ಒಂದು ಪತ್ರಿಕೆ, ಆ ಪತ್ರಿಕೆ ವತಿಯಿಂದ ಟೀಚ್ ಇಂಡಿಯಾ ಅಂತ ಹೇಳ್ತಾರೆ. ಆ ಒಂದು ಸಂಸ್ಥೆಯವರು ಪ್ಲಾಸ್ಟಿಕ್ ಉಪಯೋಗ, ಅದರಿಂದ ಆಗ್ತಕ್ಕಂಥ ಅನಾನುಕೂಲಗಳು ಮತ್ತೆ ಅದನ್ನು ಹೇಗೆ ಮರುಬಳಕೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸುಮಾರು 1 ಅವರ್ ನಮಗೆ ಹೇಳ್ಕೊಟ್ಟಿದ್ದಾರೆ. ನಾವೆಲ್ಲರೂ ಅಷ್ಟೇ ಪ್ಲಾಸ್ಟಿಕ್ ಅನ್ನ ಕಡಿಮೆ ಉಪಯೋಗಿಸೋಣ. ಪ್ಲಾಸ್ಟಿಕ್ ಇಂದಾನೇ ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಬರ್ತದೆ, ಪ್ಲಾಸ್ಟಿಕ್ ಅನ್ನ ಜಾಸ್ತಿ ಉಪಯೋಗಿಸೋದ್ರಿಂದ ಕ್ಯಾನ್ಸರ್ ಬರ್ತದೆ ಅಂತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಹಾಗೆ ಇದುವರೆಗೂ ನಮ್ಮ ಶಾಲೆಯಲ್ಲಿ ಬಂದು ನಮಗೆ ಮಾರ್ಗದರ್ಶನ, ನಮಗೆಲ್ಲರಿಗೂ ಸಹ ಮಾರ್ಗದರ್ಶನವನ್ನು ನೀಡಿದಂತಹ ಟೀಚ್ ಇಂಡಿಯಾ ಅವರ ಮೇಡಮ್ ಆದಂತಹ ಶಿಲ್ಪಾ ನಾಯಕ್ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಣ. 1 2 3, 1 2 3. ಹಾಗೆ.
ಹಾಗೆಯೇ ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಅದೇ ಸಂಸ್ಥೆಯ ಸದಸ್ಯರಾದಂತಹ ಕಾಂತರಾಜ್ ಸರ್ ಅವರು ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸೋಣ. ಹಾಗೆ ಟೀಮ್ನ ಎಲ್ಲ ಸದಸ್ಯರು ಮತ್ತು ಕಾಂತರಾಜ್ ಅವರು, ಎಲ್ಲ ಸದಸ್ಯರು ಸಹ ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಮಾರ್ಗದರ್ಶನವನ್ನು ನೀಡಿದ್ದಾರೆ. ತಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. Once again, thank you. Okay.